Hi friends, welcome to my YouTube channel. Friends, ಇವತ್ತು ಒಂದು ನಾನು ಇದುವರೆಗೂ ನಾರ್ಮಲ್ ಬ್ಲೌಸ್, ಸಾರಿ, ನಾರ್ಮಲ್ದು ಡ್ರೆಸ್ ಕಟ್ಟಿಂಗ್ನ ಹಾಕಿದ್ದೀನಿ. ಬಟ್ ಇವತ್ತು ಬೋಟ್ ನೆಕ್ಕಲ್ಲಿ ಡ್ರೆಸ್ ಕಟ್ಟಿಂಗ್ನ ಹಾಕ್ತಾಯಿದ್ದೀನಿ. ಫಸ್ಟಿಗೆ ನೀವೇನು ಮಾಡಬೇಕಂದ್ರೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಅಷ್ಟೇ ಬೇಕಾಗಿರೋದು. ನಾನು ಹೇಗೆ ಕಟ್ಟಿಂಗ್ ಮಾಡ್ತೀನಿ, ಬೇರೆಯವ್ರು ಹೇಗೆ ಕಟ್ಟಿಂಗ್ ಮಾಡ್ತಾರೆ ಎಲ್ಲ ಡಿಫ್ರೆಂಟ್ ಇರುತ್ತೆ ಫ್ರೆಂಡ್ಸ್. ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಸ್ಟೈಲ್ ಅಥವಾ ಒಂದೊಂದು ಸ್ಟೆಪ್ ಕೂಡ ಚೇಂಜ್ ಇರುತ್ತೆ. ಕೊನೆಗೆ ಮ್ಯಾಟ್ರ್ ಆಗೋದಂತ ಏನಂದರೆ, ನಮಗೆ ಗೊತ್ತಾಗಬೇಕಾಗಿರೋದು ಏನಂದರೆ ಕಸ್ಟಮರ್ಗೆ ಅದು ಫಿಟ್ಟಿಂಗ್ ಬರುತ್ತಾ ಅಂತ ಅಷ್ಟೇ. ಅವ್ರಿಗೆ ನಮಗೆ ಕರೆಕ್ಟಾಗಿದ್ದರೆ ನಮ್ಮ ಕಟ್ಟಿಂಗು ಇಷ್ಟ ಆಗಿದೆ ಅಂತ ಇದನ್ನ ಇಟ್ಕೊಂಡು ನಾವು ಡ್ರೆಸ್ ಕಟ್ಟಿಂಗ್ನ ಮಾಡಬೇಕು. ಇವಾಗ ನಾನು ಬೋಟ್ ನೆಕ್ ಕಟ್ಟಿಂಗನ್ನ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ಇವಾಗ ಕರು ಸ್ಕೇಲ್ ಬಂದಿದೆಯಲ್ಲ, ಇದರಲ್ಲಿ ನಮಗೇನಾದರೂ ಶೇಪ್ ಮಾಡ್ಕೋಬೇಕಂದ್ರೆ ಇದನ್ನ ಇಟ್ಕೊಂಡು ನಾವು ಶೇಪ್ ಮಾಡ್ಕೋಬೋದು. ಹಂಗಾಗಿ ಇವಾಗ ಡ್ರೆಸ್ಗೂ ಕೂಡ ಶೇಪ್ ಕೇಳ್ತಾ ಇರೋದ್ರಿಂದ ಈ ಸ್ಕೇಲ್ನ ಯೂಸ್ ಮಾಡಿ ನೀವು ಡಿಸೈನ್ಸ್ನ ಮಾಡಿ. ನಾನು ಇವಾಗ ನೆಕ್ಸ್ಟ್ ಬರೋ ಇದರಲ್ಲಿ ಹಾಗೆ ಮಾರ್ಕ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಫಸ್ಟಿಗೆ ಈಗ ಡ್ರೆಸ್ ಕಟ್ಟಿಂಗ್ ಏನು ಮಾಡಬೇಕಂದ್ರೆ, ನೀವು ಮೆಜರ್ಮೆಂಟ್ ತೊಗೊಂಡು ಇಟ್ಕೋಬೋದು, ಇಲ್ಲಾಂದರೆ ಫಸ್ಟಿಂದನೇ ನೀವು ಕಟ್ಟಿಂಗ್ನ ಮಾಡ್ಕೋಬೋದು. ಫಸ್ಟಿಗೆ ನಾನು ಬ್ಯಾಕ್ ನೋಡಿ ಇಲ್ಲಿಂದ ಲೆಂತ್ ತೊಗೊಳ್ತೀನಿ. ಇದು ಎಷ್ಟು ಲೆಂತ್ ಇದೆ ಅಂತ ಫಸ್ಟಿಗೆ ತಗೊಳ್ತೀನಿ. 40 ಇಂಚಸ್ ಇದೆ. 40 ಇಂಚಸ್ ಲೈನಿಂಗ್ ತೊಗೊಂಡಿದ್ದೀನಿ. ಮೊದಲಿಗೆ ಮಾಡಬೇಕಾಗಿರೋದು ನಾವೇನಂದರೆ ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕೋಬೇಕು. ಸ್ಟ್ರೇಟ್ ಲೈನ್ ಹಾಕೊಂಡಾದ್ಮೇಲೆ ಈ ಬಾಟಮ್ ಇರುತ್ತಲ್ಲ, ಇದು ಚೇಂಜಸ್ ಹೇಳಿದಾರಾ ಇಲ್ಲ ಕಡಿಮೆ ಹೇಳಿದಾರಾ ಜಾಸ್ತಿ ಹೇಳಿದಾರಾ ಹೀಗೆ ಇರಲ್ಲ ಅಂತ ಅನ್ನೋದನ್ನ ನಾವು ಕೇಳ್ಕೊಬೇಕು. ಅವ್ರಿಗೆ ಏನು ಚೇಂಜಸ್ ಹೇಳಿಲ್ಲ, ಇದೇ ರೀತಿಯಾಗಿ ಬೇಕಂತ ಹೇಳಿದರೆ ಈ ಬಾಟಮ್ ವಿಡ್ತನ್ನೇ ನಾನು ಎರಡು ಭಾಗ ಮಾಡಿಕೊಂಡು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಇವಾಗ ನಾವು ಇಲ್ಲೇನು ಮಾರ್ಕ್ ಮಾಡಿದ್ದೀವಿ ಅದಾಯಿತು. ಇವಾಗ ನೋಡಿ, ಡ್ರೆಸ್ ಪೀಸ್ನ ನಾನು ತೋರಿಸ್ತಾ ಇದ್ದೀನಿ. ಈ ಥರ ವರ್ಕ್ ಇದೆ. ಇದು ನಮಗೆ ನಾರ್ಮಲ್ ನೆಕ್ ಬೇಕು, ಬ್ಯಾಕು ಬೋಟ್ ನೆಕ್ ಸ್ಟೈಲಲ್ಲಿ ಬೇಕು. ಇದನ್ನೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ಇಲ್ಲಿ ನೆಕ್ ಪಾಯಿಂಟ್ ಇದೆಯಲ್ಲ, ಇದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಹಿಂಗೆ ಮಾರ್ಕ್ ಮಾಡ್ಕೋಬೇಕು. ನಾರ್ಮಲಾಗಿ ಲೈನಿಂಗಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಏನು ಡಿಸೈನ್ಸ್ ಇಲ್ಲ ಅಂದರೆ ಈ ಪ್ಯಾಟರ್ನ್ಗೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ಬೋದು. ಆದರೆ ಇದರಲ್ಲೇ ಡಿಸೈನ್ ಬಂದಾಗ ನೋಡ್ಕೊಂಡು ಮಾಡ್ಕೋಬೇಕಾಗಿರೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಾವು ಯಾವುದೇ ರೀತಿಯಾದಂಥ ಲೂಸು ಟೈಟ್ನ ಮಾಡೋಕ್ಕೆ ಬರಲ್ಲ ಡ್ರೆಸ್ಸಲ್ಲಿ. ಬ್ಲೌಸಲ್ಲಿ ಬೇಕಾದರೆ ಬ್ಯಾಕ್ ಡೀಪ್ ತೊಗೊಳ್ಳುವಾಗ ಇಲ್ಲಿ ಶೋಲ್ಡ್ರನ್ನ ಚಿಕ್ಕದು ಮಾಡ್ಕೋಬೋದು. ಡ್ರೆಸ್ಸಲ್ಲಿ ಈ ಥರ ನೆಕ್ ಬಂದು ಮಾಡ್ಕೊಳಕ್ಕೆ ಬರಲ್ಲ. ಹಾಗಾಗಿ 6 ಆರಲ್ಲಿ ಸ್ವಲ್ಪ ಈ ಕಡೆ ಹಾಕ್ಕೊಳ್ತೀನಿ ಕಾಣಿಸ್ಲಿ ಅಂತ. 3 ಇಂಚು ಅಂದರೆ ರೆಡಿ ಕಾಲು ಇಂಚ್ ಬಿಟ್ಟಿದ್ದೀನಿ ನಾನು, ಅಲ್ಲಿ ಮಾರ್ಕಿಂಗಲ್ಲೇ ನೋಡ್ಕೊಂಡಿದ್ದೀನಿ. ಹಾಗಾಗಿ 3.25 ಇಂಚಸ್ ಬರುತ್ತೆ. ಅದಾದಮೇಲೆ ನಾವು ಇಲ್ಲಿ ಮೆಜರ್ಮೆಂಟ್ ಟಾಪ್ ಯಾವ ಥರ ಕೊಟ್ಟಿರ್ತಾರೆ, ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀವ, ಇದನ್ನೆಲ್ಲ ನೋಡ್ಕೋಬೇಕಾಗುತ್ತೆ. ನಾರ್ಮಲ್ ಟಾಪ್ ಕೊಟ್ಟಿರ್ತಾರೆ, ಬೋಟ್ ನೆಕ್ ಟಾಪ್ ಕೊಟ್ಟಿರ್ತಾರೆ, ಈ ಥರದ್ದೆಲ್ಲ ನೋಡಿಕೊಂಡು ನಾವು ಡ್ರೆಸ್ ಕಟಿಂಗ್ ಮಾಡ್ಕೋಬೇಕು. ಇದು ಐನೆಕ್ ಸ್ಟೈಲಲ್ಲೇ ಬರುತ್ತೆ. ಬೋಟ್ ನೆಕ್ ಕಟಿಂಗ್ ಅನ್ನೋದು ಸ್ವಲ್ಪ ಐನೆಕ್ ಸ್ಟೈಲಲ್ಲೇ ಬರುತ್ತೆ, ಅದನ್ನೇ ನಾವು ನೋಡ್ಕೋಬೇಕು. ಶೋಲ್ಡ್ರ್ ಪಾಯಿಂಟ್ ಕೂಡ ತೊಗೋಬೋದು. ನಾವು ಬಾಡಿ ಮೆಜರ್ಮೆಂಟಲ್ಲಿ ಕುತ್ಕೊಂಡು ತೊಗೊಂಡು ಕೂಡ ಇದನ್ನು ಕಟಿಂಗ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಕೋಬೋದು. ನಾನು ಇವತ್ತು ವೀಡಿಯೋದಲ್ಲಿ ಹೇಗೆ ಮಾಡೋದು, ಫ್ರಂಟ್ ಲೈನಿಂಗಲ್ಲಿ ಹೇಗೆ ಕಟಿಂಗ್ ಮಾಡೋದು ಅಂತ ನನ್ನ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ರೆಡಿ ಬಂದು 15.5 ಇದೆ, ಪ್ಲಸ್ 1 ಇಂಚ್ ಸೇರಿಸಿದ್ರೆ 16.5 ಇದೆ. 16.5ನ ಈ ಥರ ಬರ್ಕೊಳ್ಳಿ, 16.5 ಅಥವಾ ಟೇಪಲ್ಲಿ ಈ ಥರ ಅರ್ಧ ಮಾಡ್ಕೊಳ್ಳಿ. ಈಗ 8.25 ಇಂಚು ನಮಗೆ ಬರ್ತಾ ಇದೆ. ಈಗ ನಾವು ಇಲ್ಲಿಂದ ನೋಡಿ, ಫಸ್ಟಿಗೆ ನಾವು ಇಲ್ಲಿ 8.25ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಸ್ಟಿಚಿಂಗ್ ಸೇರಿಸಿ ನಾನು ಮಾರ್ಕ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇದು ಮೇಯ್ನ್ ಇಂಪಾರ್ಟೆಂಟ್ ನಮಗೆ. ಇಲ್ಲಿ ನಮಗೆ ಅಷ್ಟೊಂದು ಇಂಪಾರ್ಟೆಂಟ್ ಅನಿಸಲ್ಲ, ಯಾಕಂದರೆ ಮೆಜರ್ಮೆಂಟ್ ಇರುತ್ತೆ, ಅದನ್ನೇ ಮಾರ್ಕ್ ಮಾಡ್ತೀವಿ. ಬಟ್ ಇಲ್ಲಿ ಏನಿರುತ್ತೆ, ಇದು ಕರೆಕ್ಟಾಗಿ ಬರಬೇಕು. ಈಗ ನಾವು ಶೋಲ್ಡ್ರ್ ಪಟ್ಟಿನ ನೋಡ್ಕೋಬೇಕು. ಇಲ್ಲಿ ಮೇಯ್ನು ಈ ಮೆಜರ್ಮೆಂಟ್ ಅವರು ಕರೆಕ್ಟಾಗಿದೆ ಅಂತ ಹೇಳಿದಾಗ ಈ ಶೋಲ್ಡ್ರ್ ಪಟ್ಟಿ ಇದೆಯಲ್ಲ, ಈ ಶೋಲ್ಡ್ರ್ ಪಟ್ಟಿನ ಈ ಶೋಲ್ಡ್ರ್ ಪಟ್ಟಿಗೆ ಇಟ್ಕೊಂಡು ನೋಡಿದ್ದೀನಿ ನಾನು. ಕರೆಕ್ಟಾಗಿ ಈ ಬ್ಲೌಸ್ ಅಥವಾ ಸಾರಿ ಈ ಡ್ರೆಸ್ ಮೆಜರ್ಮೆಂಟ್ ಅವ್ರಿಗೆ ಇದು ಕರೆಕ್ಟಾಗಿದೆ. ಇವಾಗ ಮತ್ತೊಂದು ಸರಿ ನಾನು ಈ ಫ್ರಂಟು 3 ಇಂಚ್ ತೊಗೊಂಡಿದ್ದೀನಲ್ಲ, ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ನೋಡ್ಕೊಳ್ತೀನಿ. ಇದು ಐ ನೆಕ್ಕಲ್ಲಿ ಇರೋದ್ರಿಂದ ಬೋಟ್ ನೆಕ್ ಸ್ಟೈಲೇ, ಬ್ಯಾಕ್ ಬೋಟ್ ನೆಕ್ಕು ಅನ್ಕೋಬೋದು ಅಥವಾ I neck ಸ್ಟೈಲಲ್ಲಿ ಅನ್ಕೋಬೋದು. ಈ ರೀತಿಯಾಗಿರುತ್ತೆ. ಇಲ್ಲಿ ಜಾಯಿಂಟ್ಸ್ ಇರುತ್ತಲ್ಲ, ಈ ಜಾಯಿಂಟ್ಸು ಈ ಕಡೆ ಜಾಯಿಂಟ್ಸ್, ಇದೆರಡನ್ನೂ ಹಿಂಗೆ ಸಮವಾಗಿ ಇಟ್ಕೋಬೇಕು. ಮೇಯ್ನ್ ಬ್ಯಾಕಲ್ಲಿ ಡೀಪ್ ಇಲ್ಲದೆ ಇರೋದ್ರಿಂದ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ನ ತಗೋಬೇಕು. ನೋಡಿ, ನಾನು 3 ಇಂಚ್ ತೊಗೊಂಡಿದ್ದೀನಲ್ಲ, ಈ ಮೆಜರ್ಮೆಂಟ್ಗೆ ಇದು ಕರೆಕ್ಟಾಗಿದೆ, ಹಾಗಾಗಿ ನಾನು ಇದನ್ನೇ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಇಲ್ಲಿ ಶೋಲ್ಡ್ರ್ ಪಟ್ಟಿ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾರೆ ಅಂದರೆ ನೀವು 8 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ನನಗಿದು ಪಟ್ಟಿ ಜಾಸ್ತಿ ಅನ್ನಿಸ್ತಾ ಇದೆ, ಇದು ವಿಡ್ತ್ ಜಾಸ್ತಿ ಇರೋದ್ರಿಂದ ಅದಕ್ಕೆ ನಾನೇನು ಮಾಡ್ತಿದ್ದೀನಿ, ಒಂದು 1/4 ಇಂಚನ್ನ ನಾನು ಮಾರ್ಕ್ನ ಕಮ್ಮಿ ಮಾಡ್ಕೊಳ್ತಾ ಇದ್ದೀನಿ. ಆಯಿತಾ? ಇಲ್ಲಿ ಕೂಡ ನಾನು ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡ್ಕೊಳ್ತೀನಿ. ಇದು ನಮಗೆ ಸ್ಟ್ರೇಟಾಗಿ ಬೇಕಾಗಿರುವಂಥ ಮಾರ್ಕ್ ಆಗಿರೋದ್ರಿಂದ ಒಂದು ಸ್ಕೇಲ್ ತೊಗೊಳ್ಳಿ, ದೊಡ್ಡ ಸ್ಕೇಲ್ ತೊಗೊಂಡು 8.25 ತೊಗೊಂಡ್ರು ಓಕೆ, 8 ಇಂಚ್ ತೊಗೊಂಡ್ರು ಓಕೆ. ನಾನು ಶೋಲ್ಡ್ರ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ, ಅವ್ರದ್ದು ಶೋಲ್ಡ್ರ್ ಬಂದು 16 ಇದೆ. ಇಲ್ಲಿ ಡ್ರೆಸ್ಸಲ್ಲಿ ನಾವು ಇಲ್ಲಿ ನೆಕ್ಕಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಈ 3 ಇಂಚು ಐ ನೆಕ್ಕಲ್ಲಿ ಕರೆಕ್ಟಾಗಿ ನಾವು ಫಾಲೋ ಮಾಡ್ಕೋಬೋದು, ತೊಂದರೆ ಇಲ್ಲ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, 8 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಅರ್ಧ ಇಂಚು ಫಸ್ಟಿಗೆ ನಾನು ಇಲ್ಲಿ ತೆಗೆದ್ಬಿಡ್ತೀನಿ, ಯಾಕಂದರೆ ಇದು ಬೋಟ್ ನೆಕ್ ಅಂದರೆ ಬ್ಯಾಕ್ ಬೋಟ್ ನೆಕ್ ಸ್ಟೈಲ್ ಆಗುತ್ತೆ, I neck ಸ್ಟೈಲಲ್ಲೂ ಆಗುತ್ತಲ್ಲ, ಹಾಗಾಗಿ ಇದು ಕಂಪಲ್ಸರಿ ಮಾರ್ಕಿಂಗ್ ಬೇಕಾಗುತ್ತೆ ನಮಗೆ. ಇದು ಮಾರ್ಕಿಂಗ್ ಇಲ್ಲ ಅಂದರೆ ನಮಗೆ ಇಲ್ಲಿ ನೀಟಾಗೆ ಕುತ್ಕೊಳ್ಳಲ್ಲ. ಅದಕ್ಕೆ ನಾನು ಇದನ್ನು ಫಸ್ಟೇ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇವಾಗ ಈ 8 ಇಂಚಲ್ಲಿ ತೊಗೊಂಡಿದ್ದೀವಲ್ಲ, ಇದೇ 8 ಇಂಚನ್ನು ನಾವು ಡೌನ್ಗೆ ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ಬರಲ್ಲ ಕೆಲವು ಸರಿ. ಅದನ್ನು ನಾವು ಒಂದು ಸ್ವಲ್ಪ ಮೈನಸ್ಸು ಪ್ಲಸ್ಸು ಮಾಡ್ಕೋಬೇಕಾಗುತ್ತೆ. ಫಸ್ಟಿಗೆ ನಾನೀಗ ಚೆಸ್ಟ್ ಮೆಜರ್ಮೆಂಟ್ನ ತೊಗೊಳ್ತೀನಿ. ನೋಡಿ, ಈ ಥರ ಕಟ್ಟಿಂಗ್ ಮಾಡೋರಿಗೆ ಕೆಲವ್ರಿಗೆ ಅರ್ಥ ಆಗುತ್ತೆ. ಸ್ವಲ್ಪ ಬೇರೆ ಮೆಥಡಲ್ಲಿ ಈ ಥರ ಡ್ರೆಸ್ಗಳನ್ನ ಹಾಕ್ಕೊಳ್ಳೋರು ಇದೇ ಥರ ತೊಗೊಂಡೇ ನಾವು ಕಟ್ಟಿಂಗ್ ಮಾಡಬೇಕಾಗುತ್ತೆ. ನೋಡಿ, 21 ಇಂಚಿದೆ. 21 ಅಂದರೆ ಅರ್ಧ ಮಾಡ್ಕೋಬೇಕು, 10.5 ಬೇಕಾಗುತ್ತೆ. ಈ 10.5ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ 10.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಸೆಂಟ್ರು ಮೇಲಿಂದ 13 ಇಂಚ್ ಬರೋ, 13 ಅಥವಾ 14 ಇಂಚ್ ಬರೋ ಥರ ನೋಡ್ಕೊಳ್ಳಿ. ಇಲ್ಲಿ ನೋಡಿ 19.5 ಇದೆ. 19.5ನ ನಾನು ಇದೇ ರೀತಿಯಾಗಿ ಟೇಪಲ್ಲೇ ತೊಗೊಂಡ್ಬಿಡ್ತೀನಿ, ಕನ್ಫ್ಯೂಸ್ ಆಗಲ್ಲ ನನಗೆ. ಈ ರೀತಿ ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಬಂದು 14.5 ಇದೆ. 14.5ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಇಂಚು ಮೈನಸ್ ಆಗಿರೋದ್ರಿಂದ ನನಗೆ ಕಡಿಮೆ ಇಲ್ಲಿ ಕರೆಕ್ಟಾಗಿ ಬರುತ್ತೆ. ಇದಾದಮೇಲೆ ಇವಾಗ ನಾವು ಮೇಯ್ನ್ ಇದನ್ನೇ ನೋಡ್ಕೋಬೇಕಾಗುತ್ತೆ. ಆಮೇಲೆ ನಾವು ನೆಕ್ ಪಾಯಿಂಟ್ ಅನ್ನೋದನ್ನ, ನಾವು ನೆಕ್ ಅನ್ನೋದನ್ನ ನಾನೇನು ಕಟಿಂಗ್ ಮಾಡ್ಕೊಳ್ಳಲ್ಲ, ಯಾಕಂದರೆ ಇದರಲ್ಲಿ ಡಿಸೈನ್ಸ್ ಇದೆ. ಇದನ್ನು ಫಸ್ಟು ನಾನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಈ ರೀತಿಯಾಗಿ ನೆಕ್ ತೊಗೊಳ್ತೀನಿ. ಇದು ಬ್ಯಾಕು ಸ್ವಲ್ಪ ಕಟಿಂಗ್ ಮಾಡ್ಕೊಳ್ತೀನಿ, ಯಾಕಂದರೆ ಬ್ಯಾಕಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಡೀಪ್ ನೆಕ್ ಇಲ್ಲ. ಓಕೆನಾ? ಇದೇ ಅಂದರೆ 1.5 ಇಂಚಿದೆ, 1.5 ಇಂಚು ಅಥವಾ 2 ಇಂಚು ಅಷ್ಟೇ ಇದೆ. ಅದು ಸ್ವಲ್ಪ ನಮಗೆ ತೊಗೊಳಕ್ಕೆ ಯಾವ 1.5, 2, 2.5ವರೆಗೂ ತೊಗೋಬೋದು, ತೊಂದರೆ ಇಲ್ಲ. ಡ್ರೆಸ್ ಅಲ್ವಾ, ಹಾಗಾಗಿ ತೊಗೋಬೋದು. ಈಗ ನಾವು ಬೇಕಾಗಿರೋದು ಮೇಯ್ನ್ ಇಂಪಾರ್ಟೆಂಟಾಗಿ ತೊಗೋಬೇಕಾಗಿರೋದು ನಾವು ಇದು ಆರ್ಮೋಲ್. ಈ ಆರ್ಮೋಲ್ನ ಚೆಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಆರ್ಮೋಲ್ ಬಂದು 9, 9 ಅಂದರೆ 18 ಅಂತ ಬರ್ಕೊಳ್ಳಿ, ಇಲ್ಲಿ 9 ಅಂತ ಬರ್ಕೊಳ್ಳಿ. ಇದಾದಮೇಲೆ ನಾನು ಇದನ್ನು ಬ್ಯಾಕ್ ಸೈಡ್ಗೆ ಹಾಕ್ತೀನಿ, ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ತೀನಿ. ಅವ್ರಿಗಿದು ಪರ್ಫೆಕ್ಟಾಗಿದೆ ಅಂತೆ. ನೋಡಿ, ಈಗ ಇಲ್ಲಿ ನೋಡಿದಿರಲ್ಲ, ಕ್ರಾಸ್ ಆಗಿದೆ, ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ? ನಾವಿಲ್ಲೇನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದೇ ರೀತಿಯಾಗಿದು I neck ಸ್ಟೈಲಲ್ಲಿ ಹೀಗೆ ಕ್ರಾಸ್ ಆಗಿದೆ. ಓಕೆ, ಇವಾಗ I neck ಸ್ಟೈಲಲ್ಲಿ ಇದು ಕ್ರಾಸ್ ಆಗಿರೋದ್ರಿಂದ ನಾನು ಈ ರೀತಿಯಾಗಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ತೀನಿ. ನೋಡಿ, ಇದು ರೆಡಿಮೇಡ್ ಡ್ರೆಸ್ ಆಗಿರೋದ್ರಿಂದ 8.5ವರೆಗೂ ತೊಗೊಂಡಿದ್ದಾರೆ. ನಾವಿಲ್ಲಿ 8.5ವರೆಗೂ ಏನು ತೊಗೊಳ್ಳೋದು ಬೇಡ. ಮೇಲೆಯಿಂದ 7.75 ಇಂಚಿಗೆ ತೊಗೊಳ್ತೀನಿ ನಾನು. 7.75 ಇಂಚಿಗೆ ತೊಗೊಂಡು ನೋಡಿಕೊಂಡು ಆಮೇಲೆ ಮಾರ್ಕ್ನ ಮಾಡ್ಕೊಳ್ತೀನಿ. ಓಕೆನಾ? ಅಥವಾ ನೀವು 8 ಇಂಚಿಗೆ ಬೇಕಾದ್ರೂ ತೊಗೋಬೋದು. ನಾನು ಇಲ್ಲಿ ಫಸ್ಟಿಗೆ 8 ಇಂಚಿಗೂ ಒಂದು ಮಾರ್ಕ್ ಮಾಡ್ತೀನಿ. ಮಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ಸ್ಟ್ರೇಟಾಗಿ 1.5 ಇಂಚಿಗೆ ನೋಡಿ, ಇಲ್ಲಿಂದ 1.5 ಇಂಚು ಕರೆಕ್ಟಾಗಿ ನೋಡ್ಕೋಬೇಕು. ಇಲ್ಲಿಂದ 1.5 ಇಂಚು, ಇಲ್ಲಿಂದ 1.5 ಇಂಚು, ಎರಡು ಮಾರ್ಕ್ನ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾವು ಆರ್ಮೋಲ್ಸ್ ಚೆಕ್ ಮಾಡ್ಕೋಬೇಕಲ್ಲ, ಮೇಯ್ನ್ ನಮಗೆ ಆರ್ಮೋಲ್ ಇಂಪಾರ್ಟೆಂಟ್ ಆಗಿರುತ್ತಲ್ಲ, ಅದಕ್ಕೆ. ಈಗ ಫಸ್ಟಕ್ಕೆ ಹಾಕಿದ್ದೀನಿ, 7.75 ತೊಗೊಂಡಿದ್ದೀನಲ್ಲ ಅದು ಹಾಕಿದ್ದೀನಿ. ಇವಾಗ ನೀವು ಇಲ್ಲಿಂದ ಚೆಕ್ ಮಾಡ್ಕೋಬೇಕು. 9 ಇಂಚು, 9 ಇಂಚು. ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬೇಕಾಗಿದೆ ನಮಗೆ? 10.5 ಬೇಕಾಗಿದೆ. ಇವಾಗ ಇದು ನಮಗೆ ಬರಲಿಲ್ಲ, ಇಲ್ಲಿ ಒಂದು ಮಾರ್ಕು, ಇದು 10.5, 10.5. ಈಗ ನನಗಿದು ಬಂದಿಲ್ಲ, ಅದಕ್ಕೆ ಈಗ ನಾನು ಕೆಳಗಡೆ ಹೋಗ್ತೀನಿ, ಸ್ವಲ್ಪ ಕೆಳಗಡೆ ಮಾರ್ಕ್ ಮಾಡ್ಕೊಳ್ತೀನಿ. ಕೆಳಗಡೆ ಮಾರ್ಕ್ ಮಾಡಿಕೊಂಡು ಮೇಲಿಂದ ಇವಾಗ ಚೆಕ್ ಮಾಡ್ಕೊಳ್ತೀನಿ ಆರ್ಮೋಲ್ನ. ನೋಡಿ, ಕರೆಕ್ಟಾಗಿ 9 ಇಂಚಿಗೆ ಬಂದಿದೆ. ಅಂದರೆ ಇಲ್ಲಿ ನಾವು ಕಟ್ ಮಾಡೋದ್ರಿಂದ ನಾವು ಇಲ್ಲಿ 8 ಇಂಚಿಗೆ ತೊಗೊಂಡ್ರೂ ಆರ್ಮೋಲ್ ಸೈಜ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಓಕೆ, ಅಥವಾ ನಮಗೆ ಇಲ್ಲೇನು 10.5 ಇದೆಯಲ್ಲ, ಈ 10.5ಗಂತ ಅವ್ರೇನಾದ್ರು ಲೂಸ್ ಕೇಳಿದ್ದಾರೆ ಅಂದರೆ ಒಂದು 1/4 ಇಂಚ್ ಮುಂದೆ ತೊಗೊಳ್ಳಿ. 1/4 ಇಂಚ್ ಮುಂದೆ ತೊಗೊಂಡು ಈ 9 ಆರ್ಮೋಲ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ, ಮೇಲೆ ಇದಕ್ಕೆ ಬರುತ್ತೆ. ನಾವು 9 ಆರ್ಮೋಲ್ನ ಎಲ್ಲಿ ತೊಗೊಳ್ತೀವಿ ಅಂದರೆ ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಚೇಂಜ್ ಆಗ್ತಾ ಹೋಗುತ್ತೆ. ಓಕೆನಾ? ಇವಾಗ ನಮಗೆ ಇಲ್ಲಿ ಸ್ಲೋಪ್ ಕಟ್ ಮಾಡ್ತೀವಿ, ಇಲ್ಲಿ ಸ್ಟಿಚಿಂಗ್ ಬರುತ್ತೆ, ಆವಾಗ ನಮಗಿದು ಐನೆಕ್ ಸ್ಟೈಲಲ್ಲೇ ಬರುತ್ತೆ. ಹಾಗಾಗಿ ನಾವು ಈ ಫಸ್ಟ್ ಒನ್ ಮಾರ್ಕ್ನ ಬಿಟ್ಟು ಸೆಕೆಂಡ್ ಒನ್ ಮಾರ್ಕಲ್ಲಿ ಕಟಿಂಗ್ ಮಾಡ್ತೀವಿ. ಈಗ ಅವರು ಹಿಪ್ ಮೆಜರ್ಮೆಂಟ್ ಅಂದರೆ ಓಪನಿಂಗ್ ಇದೆಯಲ್ಲ, ಅದನ್ನು ಇದೇ ಬೇಕು, ಈ ಸ್ಟೈಲಲ್ಲೇ ಬೇಕಂತ ಹೇಳಿರೋದ್ರಿಂದ ಇಲ್ಲಿ ಓಪನ್ ಇದೆಯಲ್ಲ, ಈ ಓಪನು ಮತ್ತು ಈ ಓಪನು ಹೀಗೆ ಇಟ್ಕೊಳ್ತೀನಿ. ಹೀಗೆ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ನಿಮಗೆ ಬೇಕಂದರೆ ನೀವು ಸ್ಟ್ರೇಟಾಗಿ ಈ ರೀತಿಯಾಗಿ ಕೂಡ ಲೈನ್ನ ಹಾಕ್ಕೋಬೋದು, ತೊಂದರೆ ಇಲ್ಲ, ಈಸಿಯಾಗಿ ಕಂಡಿಡ್ಕೋಬೋದು. ಅಂದರೆ ನೋಡಿ, ಈ ಥರ ಸ್ಟೆಪ್ ಸ್ಟೆಪ್ನ ಲೈನಲ್ಲಿ ಮಾರ್ಕ್ ಮಾಡ್ಕೋಬೋದು. ನೋಡಿ, ಈಗ 3 ಇಂಚು ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೋದು. ಈಗ ಈ ಓಪನಿಂಗನ್ನು ತೋರಿಸ್ತೀನಿ. ಪ್ರತಿ ಸ್ಟೈಲು, ಪ್ರತಿ ಒಂದು ಟಾಪಲ್ಲೂ ಸ್ವಲ್ಪ ಸ್ವಲ್ಪ ಚೇಂಜ್ ಇದ್ದೇ ಇರುತ್ತೆ. ಪ್ರತಿ ಕಸ್ಟಮರ್ಗೂ ಇದು ಟಾಪ್ ಇರೋದು ಚೇಂಜಸ್ ಬರುತ್ತೆ. ನೋಡಿ, ಇವಾಗ ಇಷ್ಟು ಬಿಡ್ತು ಬೇಡ ಅವ್ರು ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ ಇಷ್ಟು ಬಿಡ್ತು ನನಗೆ ಬೇಡ ಅಂತ. ಅದಕ್ಕೆ ನಾನು ಇವಾಗ ಎಷ್ಟು ಮೈನಸ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಬಂದು 25 ಇದೆ, 25 ಇದೆ. ಈ 25ರಲ್ಲಿ ನಾನು ಬಂದು ಕರೆಕ್ಟಾಗಿ 2 ಇಂಚನ್ನ ಮೈನಸ್ ಮಾಡಿ 23 ಇಂಚನ್ನ ತೊಗೊಳ್ತಾ ಇದ್ದೀನಿ. 23 ಇಂಚನ್ನ ತೊಗೊಂಡು 23ನ ಈ ಥರ ಟೇಪಲ್ಲೇ ಅರ್ಧ ಮಾಡ್ಕೊಬಿಡ್ತೀನಿ. ಈ ಥರ ಡ್ರೆಸ್ ಎಲ್ಲ ಕಟಿಂಗ್ ಮಾಡುವಾಗ ನಾನು ಟೇಪಲ್ಲೇ ಈ ರೀತಿಯಾಗಿ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಈ ಮಾರ್ಕಿಂಗ್ ಇದೆಯಲ್ಲ, ಇಲ್ಲಿ ನೋಡಿ, ಈ 10.5 ಚೆಸ್ಟ್ ಮೆಜರ್ಮೆಂಟ್ ಇದೆಯಲ್ಲ, ನಮಗೆ ಲೂಸ್ ಬೇಕಂದರೆ ನಾವು ಇಲ್ಲಿ ಒಂದು, ಇಲ್ಲಿ ನೋಡಿ, ಇಲ್ಲಿಂದ ನಾವು 2 ಇಂಚ್ ತೊಗೊಂಡಿರ್ತೀವಲ್ಲ, ಆಮೇಲೆ ಬೇಕಾದ್ರೆ ಲೂಸ್ ಕೊಡ್ಬೋದು. ಹಾಗಾಗಿ ನಾನು ಮೊದಲನೇ 10.5 ಏನಿದೆಯಲ್ಲ, ಆ 10.5ಗೆ ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡ್ಕೊಳ್ತೀನಿ. ಓಕೆ, ಅದಾದಮೇಲೆ ಈ ಥರ ಕ್ರಾಸಾಗಿ, ಕ್ರಾಸ್ ಸ್ಕೇಲು ಸಿಗುತ್ತೆ ಆದರೆ ನಮಗೆ ಕಟ್ಟಿಂಗಲ್ಲಿ ರೂಢಿಯಾಗಿರೋರಿಗೆ ಈ ಸ್ಕೇಲಲ್ಲೇ ನಾವು ಯೂಸ್ ಮಾಡ್ಕೊಳ್ತೀವಿ, ತೊಂದರೆ ಏನಾಗಲ್ಲ. ಹೊಸ್ದಾಗಿ ಕಲಿಯೋರು ಬೇಕಂದರೆ ನೀವು ಸ್ಕೇಲ್ನ ಯೂಸ್ ಮಾಡ್ಬೋದು. ಅದ್ರದ್ದು ಕೂಡ ನಾನು ನೆಕ್ಸ್ಟು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ನಾನು ಒಂದೇ ಇಂಚ್ಗೆ ಒಂದು ಸ್ವಲ್ಪ ದೂರ ಮಾರ್ಕ್ ಮಾಡ್ಕೊಳ್ತೀನಿ, ಈ 1 ಇಂಚು. ಯಾಕಂದರೆ ಇಲ್ಲಿ ನಮಗೆ ಫೋಲ್ಡಿಂಗ್ ಮಾಡುವಾಗ ತುಂಬ ತೊಂದರೆ ಆಗಿಬಿಡುತ್ತೆ, ದೊಡ್ಡದು ಜಾಸ್ತಿ ಬಂದುಬಿಟ್ರೆ. ಹಂಗಾಗಿ ಇಲ್ಲಿಂದ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿ 2 ಇಂಚ್ ಇರುತ್ತೆ, ಇಲ್ಲಿ ಒಂದೇ ಇಂಚ್ ಇರುತ್ತೆ. ಇಲ್ಲಿ ನಾನು 2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ನೋಡಿ ಫ್ರೆಂಡ್ಸ್, ಡ್ರೆಸ್ ಕಟ್ಟಿಂಗ್ ಅನ್ನೋದು ತುಂಬ ಈಸಿ ಇರುತ್ತೆ. ಬೇಕಾದ್ರೆ ನೀವು ಹೊಸ್ದಾಗಿ ಕಲಿಯೋರು ಡ್ರೆಸ್ ಕಟ್ಟಿಂಗಿಂದ ಕಲಿತೀನಿ ಅಂದರೆ ತುಂಬ ಈಸಿ ಆಗುತ್ತೆ. ಇಲ್ಲಿ ನಮಗೆ ನೆಕ್ ಪಾಯಿಂಟ್ ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾನು ಇದನ್ನು ಇಟ್ಕೊಂಡು ನೆಕ್ಕೆಲ್ಲ ಏನು ಕಟ್ಟಿಂಗ್ ಮಾಡಲ್ಲ, ಯಾಕಂದರೆ ಫ್ರಂಟ್ ನಾವು ಏನು ಡ್ರೆಸ್ ತೊಗೊಂಡಿದ್ದೀವಲ್ಲ ಅದರಲ್ಲೇ ಡಿಸೈನ್ಸ್ ಇರೋದ್ರಿಂದ ಯಾವುದೇ ರೀತಿಯಾಗಿ ನಾನು ಕಟ್ಟಿಂಗ್ ಮಾಡಲ್ಲ. ಲೈನಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ಕಟ್ಟಿಂಗ್ ಮಾಡೋದ್ರಿಂದ ನೋಡಿ ಈ ರೀತಿಯಾಗಿ ಸ್ವಲ್ಪ ಮೇಲೆ ಹೋಗಬೇಕು, ಸ್ವಲ್ಪ ಮೇಲೆ ಹೋಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಬರುತ್ತೆ ಸ್ವಲ್ಪ ಶೇಪಲ್ಲಿ. ಅದಾದಮೇಲೆ ನೀವು ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ನೀಟಾಗಿ ಕಟ್ಟಿಂಗ್ ಮಾಡ್ಕೋಬೇಕು. ಇಷ್ಟೇ. ಇದಾದಮೇಲೆ ನ್ಯಾಚನ್ನ ಮಾಡ್ಕೋಬೇಕು. ನೋಡಿ, ಇಲ್ಲಿ ಒಂದು ನ್ಯಾಚು, ಇಲ್ಲೊಂದು ನ್ಯಾಚು, ಇಲ್ಲೊಂದು ನ್ಯಾಚು. ಇದಾದಮೇಲೆ ಎರಡು ನೆಕ್ಕಿದೆ ನಾವು ಮಾರ್ಕ್, ಇದು ಎರಡು ಫೋಲ್ಡಿಂಗ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ರೀತಿಯಾಗಿ ತಗೊಳ್ಳಿ. ಇದಾದಮೇಲೆ ಫಸ್ಟಿಗೆ ನಾನು ಈ ಸ್ಲೋಪನ್ನು ಏನು ಡೌನ್ ಮಾಡ್ಕೊಂಡಿದ್ವಲ್ಲ ಐನೆಕ್ ಸ್ಟೈಲಲ್ಲಿ ಅದನ್ನು ಕಟ್ ಮಾಡ್ಕೊಬಿಡ್ತೀನಿ, ಇಲ್ಲಾಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ನೆಕ್ಸ್ಟು ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ತೀನಿ.
ಈ ನಾಚ್ ಹಾಕ್ಕೊಂಡು ನಾನೇನು ಮಾಡ್ತೀನಿ, ಫ್ರಂಟ್ ಶೇಪು ಕೂಡ ತೆಗಿಯಲ್ಲ, ಲೈನಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ತೆಗಿತೀನಿ. ಈಗ ಫ್ರಂಟಲ್ಲಿ ನಾನು ಏನೇ ಚೇಂಜಸ್ ಕೂಡ ಮಾಡ್ಕೊಳ್ಳಲ್ಲ. ಬ್ಯಾಕಲ್ಲಿ ಇಲ್ಲೇನಿದೆ 3 ಇಂಚಿಗೆ ಅಥವಾ 2.5 ಇಂಚಿಗೆ, ನಾನು 2.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡು ಬ್ಯಾಕಲ್ಲಿ ನಮಗೇನು ಎಕ್ಸ್ಟ್ರಾ ಕೆಲಸ ಇಲ್ಲದೆ ಇರೋದ್ರಿಂದ ಫಸ್ಟಿಗೆ ನಾವು ಕಟಿಂಗ್ ಮಾಡ್ಕೋಬೋದು. ಬ್ಯಾಕಲ್ಲಿ ಏನು ಡಿಸೈನ್ಸ್ ಇರಲ್ಲ, ಈ ರೀತಿ ಒಂದು ಮಾರ್ಕಿಂಗ್ ಮಾಡ್ಕೋಬೇಕು. ಮಾರ್ಕಿಂಗ್ ಮಾಡ್ಕೊಂಡಾದ್ಮೇಲೆ ಈ ರೀತಿಯಾಗಿ ಕಟಿಂಗ್ ಮಾಡ್ಕೋಬೇಕು ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಮತ್ತು ನನ್ನ ವಿಡಿಯೋಗಳಿಗೆ ಜಾಸ್ತಿ ಲೈಕ್ಸ್ ಕೊಡಿ. ಆವಾಗ ನಿಮಗೂ ಕೂಡ ಬೇರೆ ಬೇರೆ ವೀಡಿಯೋಸ್ಗಳು ಬರ್ತಾ ಇರುತ್ತೆ. Okay friends, thank you.